ನಮಸ್ಕಾರ ಸ್ನೇಹಿತರೆ, ಬನ್ನಿ ಈ ದಿನ ಬೇಲಾಯದನ ಕಾರ್ಡನ್ನು ಬೋಬಣ್ಣ ಏನು ಮಾಡಿದನು ಎಂದು ತಿಳಿದುಕೊಳ್ಳೋಣ. ಇಂಥ ಸಂದರ್ಭದಲ್ಲಿ ಎಲ್ಲಿಂದಲೋ ಒಂದು ಕಾರ್ಡ್ ಬೇಲಾಯದ ಎನ್ನುವ ಒಬ್ಬನ ವಿಳಾಸಕ್ಕೆ ಬಂದಿತು. ಬೇಲಾಯದ ಶರಾಬು ಅಂಗಡಿ ಮರಸಪ್ಪನವರ ಬಳಿ ಕೆಲಸಕ್ಕಿದ್ದವನು. ಬೇಲಾಯದನ ಕೆಲಸ ಬೆಳಗ್ಗೆ ಎದ್ದು ಮರಸಪ್ಪನವರು ಕಾಂಟ್ರಾಕ್ಟ್ ಹಿಡಿದಿದ್ದ ಕಳ್ಳಿನ ಮರದ ಮಡಕೆಗಳನ್ನು ಇಳಿಸಿ ಹೊಸ ಮಡಕೆ ಕಟ್ಟುವುದು. ಅವನು ಮುದುಕನಾಗಿದ್ದುದರಿಂದ ಅವನಿಗೆ ಮರ ಹತ್ತುವ ಕೆಲಸ ಬೇಡೆಂದು ಎಲ್ಲರೂ ಹೇಳುತ್ತಿದ್ದರು. ಅವನು ಇದೇ ತನ್ನ ಕುಲಕಸುಬೆಂದು, ತನ್ನ ಪ್ರಾಣ ಹೋದರೆ ಇದರಲ್ಲೇ ಹೋಗಬೇಕೆಂದು ಹೇಳುತ್ತಿದ್ದನು. ಅವನ ಹೆಂಡತಿ ಹಾಗೂ ಮಗಳು ಪದ್ಮಿ ಅಬಚೂರಿನ ಬಳಿಯ ಇನ್ನೊಂದು ಊರಾದ ಮೂಗೂರಿನ ಸಾಹುಕಾರರ ತೋಟದಲ್ಲಿ ಕೆಲಸಕ್ಕಿದ್ದರು. ಅಲ್ಲಿಗೂ ಅಬಚೂರಿಗೂ 3 ಮೈಲು ಇದ್ದುದರಿಂದ ಬೇಲಾಯದನು ಸಮಯ ಸಿಕ್ಕ ಕೂಡಲೇ ಹೆಂಡತಿ ಮನೆಗೆ ಹೋಗುತ್ತಿದ್ದನು. ಹೋಗುತ್ತಾ ಒಂದು ಗಡಿಗೆ ಸೇಂದಿ ತೆಗೆದುಕೊಂಡು ಹೋಗಿ ಕೊಟ್ಟು ಮೈಗೆ ಎಣ್ಣೆ ತಿಕ್ಕಿಸಿಕೊಂಡು ಸ್ನಾನ ಮಾಡಿ ಆರಾಮ ತೆಗೆದುಕೊಂಡು ಹಿಂತಿರುಗುತ್ತಿದ್ದನು. ಬೇಲಾಯದನಿಗೆ ಬಂದ ಪತ್ರವನ್ನು ಯಥಾಪ್ರಕಾರ ಬೋಬಣ್ಣ ಓದಿದನು. ಬೇಲಾಯದನ ಮಗಳು ಪದ್ಮಿ ವಿಪರೀತ ಹಾದಿ ತಪ್ಪಿ ಹೋಗುತ್ತಿದ್ದಾಳೆಂದು, ಈ ಕೂಡಲೇ ಬಂದು ಪದ್ಮಿಯನ್ನು ಬಂದೋಬಸ್ತು ಮಾಡಬೇಕೆಂದು, ಬೇಲಾಯುಧನು ಊರಿಗೆ ಬರದೆ ಬಹಳ ದಿನವಾದುದರಿಂದ ಈ ಕಾಗದ ಬರೆಯಬೇಕಾಗಿದೆ ಎಂದು, ಮೂಗೂರಿನ ಸಾಹುಕಾರರ ತೋಟದ ಮೇಸ್ತ್ರಿ ಪದ್ಮಿಯನ್ನು ಒಂದು ತಿಂಗಳು ತನ್ನ ಮನೆಯಲ್ಲಿ ಬಿಡಬೇಕೆಂದು, ಪದ್ಮಿಯ ತಾಯಿಗೆ 100 ರೂಪಾಯಿ ಕೊಟ್ಟಿದ್ದಾನೆಂದು ಬರೆದಿತ್ತು. ಬೋಬಣ್ಣ ನಿರ್ವಿಕಾರ ಚಿತ್ತದಿಂದ ಓದಿ ಅದನ್ನು ಒಂದು ದೊಡ್ಡ ಜಾಯಿಕಾಯಿ ಪೆಟ್ಟಿಗೆಗೆ ಹಾಕಿದನು. ಬಂದ ಕಾಗದಗಳನ್ನೆಲ್ಲ ಅದರೊಳಗೆ ಹಾಕುವುದು ಆತನ ಕ್ರಮವಾಗಿತ್ತು. ವಾರಸುದಾರರು ತಮ್ಮ ತಮಗೆ ವಿರಾಮವಾದಾಗ ಹುಡುಕಿ ಅದರೊಳಗಿಂದ ತಮ್ಮ ಪತ್ರಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದರು. ಈ ಸಂದರ್ಭದಲ್ಲೇ ವಿಳಾಸ ನೋಡುವ ನೆವದಲ್ಲಿ ಇತರರ ಕಾಗದಗಳನ್ನೂ ಓದುತ್ತಿದ್ದರು. ಕೆಲವರಂತೂ ತಮಗೆ ಬಂದ ಪತ್ರಗಳಲ್ಲಿ ತಮಗೆ ಹೆಮ್ಮೆ ತರಬಹುದಾದಂಥದ್ದು ಏನಾದರೂ ಇದ್ದರೆ ಅದು ಆದಷ್ಟು ಇತರರಿಗೆ ಪ್ರಚಾರವಾಗಲೆಂದು ಓದಿ ಅಲ್ಲಿಯೇ ಬಿಟ್ಟು ಹೋಗುತ್ತಿದ್ದರು. ಇಟ್ಟಿಗೆ ಕುಯ್ಯುವ ಲಾವಣಿ ಜಿಂಬಣ್ಣನಿಗೆ ಮೂಡಿಗೆರೆಯ ರಾಜ್ಯೋತ್ಸವದ ಸಂದರ್ಭದಲ್ಲಿ ಹಾಡಬೇಕೆಂದು ಕರೆ ಬಂದಿತ್ತು.
ಅದನ್ನು ಓದಿದ ನಂತರ ಜಿಂಬಣ್ಣ ಅದನ್ನು ಆದಷ್ಟು ಜನರು ಓದಲೆಂದು ಅಲ್ಲಿಯೇ ಬಿಟ್ಟಿದ್ದನು. ಯಾರೋ ಒಬ್ಬರು ಅವನಿಗೆ ಬಂದಿರುವ ಪತ್ರವನ್ನು ಒಯ್ದು ಅವನಿಗೆ ಮಾರನೆಯ ದಿನ ತಲುಪಿಸಿದಾಗ ಜಿಂಬಣ್ಣನು ಒಳಗೊಳಗೆ ಬೇಜಾರು ಮಾಡಿಕೊಂಡು ಮತ್ತೆ ತನ್ನ ಕಾಗದಗಳೇನಾದರೂ ಇವೆಯೋ ಎಂದು ನೋಡುವ ನೆವದಲ್ಲಿ ಪೋಸ್ಟಾಫೀಸಿಗೆ ಹೋಗಿ ಆ ಕಾಗದವನ್ನು ಮತ್ತೆ ಅದೇ ಪೆಟ್ಟಿಗೆಯೊಳಕ್ಕೆ ಹಾಕಿದ್ದನು. ಕೆಲವರಂತೂ ಯಾರಾದರೂ ಬಂದು ನಿಮಗೊಂದು ಕಾಗದ ಇತ್ತು ಪೋಸ್ಟಾಫೀಸಿನಲ್ಲಿ ಎಂದು ತಿಳಿಸಿದರೆ ನಿರಾತಂಕವಾಗಿ ಯಾರದು, ಏನಂತೆ ಎಂದೆಲ್ಲ ಅವನಿಂದಲೇ ಕಾಗದದ ಸಾರಾಂಶ ಕೇಳಿ ತಿಳಿದುಕೊಳ್ಳುತ್ತಿದ್ದನು. ಅಂತ ಆ ಜಾಯಿಕಾಯಿ ಪೆಟ್ಟಿಗೆಯೊಳಕ್ಕೆ ಬೇಲಾಯದನ ಕಾಗದವನ್ನು ಹಾಕಿದನು. ಬೇರೆ ಹೆಚ್ಚಿಗೆ ಯಾವುದೇ ಕಾಗದವೂ ಇರಲಿಲ್ಲ. ತೋಟದ ಕೆಲಸಕ್ಕೆ ಹೊತ್ತಾದೀತೆಂದು ಕಳಿಸಬೇಕಾದ ಕಾಗದಗಳಿಗೆಲ್ಲ ಟಸ್ಸೆ ಹೊಡೆದು ಪೋಸ್ಟ್ ಚೀಲದೊಳಕ್ಕೆ ಹಾಕಿ ಮುದ್ರೆ ಮಾಡಿದನು. ಹೆಂಡತಿಗೆ ಬಸ್ಸಿಗೆ ಕಳಿಸಲು ಹೇಳಿ ಸರಸರ ಹೊರಟನು. ಅವನ ತಲೆಯೊಳಗೆ ಪದ್ಮಿತಾಯಿಗೆ 100 ರು ಕೊಟ್ಟ ಮೇಸ್ತ್ರಿ ಎಂಥ ಮೋಜುಗಾರನಿರಬೇಕೆಂದು ಕುತೂಹಲವಾಗಿತ್ತು. ಅವನು ಬ್ರಹ್ಮಚಾರಿಯೋ ಮದುವೆಯಾದವನೋ ಎಂದು ಯೋಚಿಸಿದನು. ತೋಟಕ್ಕೆ ಹೋದವನು ಸಾಬರ ತೋಟದ ಕುಳುಪ ಮೇಸ್ತ್ರಿ ಕೈಯಲ್ಲಿ ಮೂಗೂರಿನ ಸಾಹುಕಾರರ ಬಳಿಯಿರುವ ಮೇಸ್ತ್ರಿ ಯಾರು, ಏನು ಎಂದು ಕೇಳಿದನು. ಕುಳುಪನು ತನಗೆ ಗೊತ್ತಿಲ್ಲವೆಂದು ಬೇಕಾದರೆ ಸಂತೆ ದಿನ ವಿಚಾರಿಸಿ ತಿಳಿಸುತ್ತೇನೆಂದು ಹೇಳಿದನು. ಅದರೊಡನೆಯೇ ಏನು ಸಮಾಚಾರ, ಏತಕ್ಕೆ ಕೇಳಿದ್ದೀರಾ ಎಂದು ವಿಚಾರಿಸಿಕೊಂಡನು. ಅದಕ್ಕೆ ಬೋಬಣ್ಣನು ಎಲ್ಲ ವಿಷಯವನ್ನು ಸಮಗ್ರವಾಗಿ ತಿಳಿಸಿದ. ಆದರೆ ಬೋಬಣ್ಣ ಈ ವಿಷಯವನ್ನು ಬಹಿರಂಗಪಡಿಸುವ ಮೊದಲೇ ಅನೇಕರು ಜಾಯಿಕಾಯಿ ಪೆಟ್ಟಿಗೆಯ ಸಮ್ಮುಖದಲ್ಲೇ ಇದನ್ನು ಅರಿತು ಪುಳಕಿತರಾಗಿದ್ದರು. ಒಟ್ಟಿನಲ್ಲಿ ಆ ಪೋಸ್ಟಾಫೀಸು ಪೇಟೆಯಲ್ಲಿ ಕ್ಯಾಬರೆ ಹೋಟೆಲು ಮಾಡುವಂಥ ಗೊಂದಲ ಉಂಟು ಮಾಡಿತ್ತು. ಬೇಲಾಯದ ಊರಿನಲ್ಲಿ ಇರಲೇ ಇಲ್ಲ. ಕಾಗದ ತೆಗೆದುಕೊಳ್ಳಲು ಅವನು ಬರಲೇ ಇಲ್ಲ. ಹೆಂಡತಿಯ ಮನೆಯಲ್ಲೇ ಇರಬೇಕೆಂದು ಕೆಲವರು, ಊರಿಗೆ ಹೋದನೆಂದು ಕೆಲವರು, ಅವನಿಗೆ ಆರೋಗ್ಯ ಸರಿ ಇರಲಿಲ್ಲೆಂದು ಸತ್ತುಗಿತ್ತು ಹೋದನೋ ಎಂದು ಹಲವರು ಶಂಕಿಸಿದರು. ಅವನ ಕಾಗದ ವಾರಸುದಾರರಿಲ್ಲದೆ ಪೋಸ್ಟಾಫೀಸಿನ ಜಾಯಿಕಾಯಿ ಪೆಟ್ಟಿಗೆಯಂಥ ಅತ್ಯಂತ ಅಪಾಯಕಾರಕ ಸಾರ್ವಜನಿಕ ಸ್ಥಳದಲ್ಲಿ ಬಿದ್ದಿತ್ತು. ಸಾಯಂಕಾಲವಾದ ನಂತರ ದಿನವೂ ಬೋಬಣ್ಣ ಯಾರಾದರೂ ಕಾಗದ ಬರೆಸುವುದಿದ್ದರೆ ಅವರಿಗೆ ಕಾಗದ ಬರೆದು ಕೊಡುವ ಕೆಲಸವನ್ನೋ, ಓದಿಸುವುದಿದ್ದರೆ ಅವರಿಗೆ ಓದಿ ತಿಳಿಸುವ ಕೆಲಸವನ್ನೋ ಮಾಡುತ್ತಿದ್ದನು. ನಾಲ್ಕಾರು ಜನ ಕುಳಿತು ಎಲ್ಲ ಒಂದೊಂದು ರೀತಿಯ ಅಭಿಪ್ರಾಯ ಕೊಟ್ಟ ನಂತರ ಅದನ್ನು ಸಮಗ್ರವಾಗಿ ಸಂಗ್ರಹಿಸಿ ಹಾಗಾದರೆ ಹೀಗೆ ಬರೆಯಲೋ ಎಂದು ಕೇಳಿ ಎಲ್ಲರೂ ಸರಿ ಸರಿ ಎಂದು ತಲೆದೂಗಿದ ನಂತರ ಬರೆದುಕೊಡುತ್ತಿದ್ದನು.
ಬಂದವರ ಬಳಿ ಆ ಕಾಗದ ಬರೆಸುವುದಕ್ಕೆ ಪೂರ್ವಭಾವಿಯಾಗಿ ಬಂದ ಕಾಗದಗಳು ಇತ್ಯಾದಿ ದಾಖಲೆಗಳೆಲ್ಲ ಇರುತ್ತಿದ್ದವು. ಬೋಬಣ್ಣ ಅಗತ್ಯ ಕಂಡಾಗ ಅವುಗಳನ್ನು ಓರೆ ಹಚ್ಚಿ ನೋಡುತ್ತಿದ್ದನು. ಇಂಥದೊಂದು ಸಮಾಲೋಚನೆಯ ಗೋಷ್ಠಿ ನಡೆಯುತ್ತಾ ಇತ್ತು. ಆಗ ಮೂಗೂರಿನ ಪ್ರೈಮರಿ ಸ್ಕೂಲ್ ಮೇಷ್ಟ್ರು ದಾಸಣ್ಣ ಹಾಜರಾದರು. "ಏನು ಪೋಸ್ಟ್ ಮಾಸ್ಟ್ರೇ, ನಮ್ಮೂರಿಂದ ಯಾವುದಾದರೂ ಕಾಗದ ಇದೆಯಾ?" ಎಂದು ಬೋಬಣ್ಣನನ್ನು ಕೇಳಿದ. "ಇಲ್ಲ ಮಾರಾಯ್ರ, ನಿಮ್ಮೂರಿಂದೇ ಒಂದು ಕಾಗದ ಇತ್ತು." "ಎಂಥದಪ್ಪ, ಏನು ಸಮಾಚಾರ?" "ಏನಂತ ಹೇಳೋದು, ಹೋಗಿ ನೋಡಿ ನೀವೇನೆ, ಆಮೇಲೆ ಹೇಳ್ತೀನಿ." "ಅಯ್ಯೋ ದೇವ್ರೇ, ಎಂಥದ್ರೀ ಗಾಚಾರ" ಎಂದು ದಾಸಣ್ಣ ಲಘುಬಗೆಯಿಂದ ಜಾಯಿಕಾಯಿ ಪೆಟ್ಟಿಗೆಗೆ ಕೈಹಾಕಿದ. ಮುಂದಿನ ಭಾಗದಲ್ಲಿ ಜಾಯಿಕಾಯಿ ಪೆಟ್ಟಿಗೆಗೆ ಕೈ ಹಾಕಿದ ದಾಸಣ್ಣನಿಗೆ ಪತ್ರ ಸಿಕ್ಕಿತೆ ಅಥವಾ ಯಾರಾದರೂ ತೆಗೆದುಕೊಂಡು ಹೋಗಿದ್ದರೆ ಎಂಬುದನ್ನು ತಿಳಿಯೋಣ.